ನಮ್ಮೊಂಜಿ ಕೈ ಮುಗಿನ ತುಲಿ ಜಾಸ್ತಿ ಲೆಪ್ಪೆರ ಬಲ್ಲಿ ಅಮ್ಮ. ದೇವರ ಅಡಿಗೆ ದೇವರ ಪೂಜೆ ಹಾಕ್ಲಿ ಅಲ್ಲಿ.
ಸ್ವಾಮಿ
ಸುಲತನ ತುಲೆ ಆಯುಧ ಪೂಜೆ ಅವನುಂಡು. ಹಾ. ಹಾ. ಸ್ವಾಮಿ ಪಲ್ಲೆಮ್ಮ ಪಲ್ಲೆಮ್ಮ ಸ್ವಾಮಿ. ಹಾ. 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 ಸುಲತಾಗ ಮಗಲೆಗ್ ಪೊಲ್ಲೆರ ಮಸ್ತ್ ಬರಡು ಅಮ್ಮ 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 ಮಗಲೆಗ್ ಪೊಲ್ಲೆರ ಮಸ್ತ್ ಬರಡು ಅಲ್ಲೇ ಪರಡತ್ತಿ ಬರಡು. ಹಾ ಆ ಬರಡು ಮಸ್ತ್ ಬರಡು. ತೆಕ್ಕಲೆಮ್ಮ ತೆಕ್ಕಲೆ. ಹಾ ಸ್ವಾಮಿ ಸ್ವಾಮಿ ಬರಡು ಬರಡು. ಹ್ಮ್ ಪೊಲ್ಲೆರ ಬರಡು. ಹ್ಮ್ ಯಾವಮ್ಮ? ಹ್ಮ್. ಅಮ್ಮ ಹೊರಲ ಬರಡು ಪೊಲ್ಲೆರ ಬರಾರಮ್ಮ. ಹಾ. ಅಮ್ಮ ನನ್ನ ದೀಪ ದೇವರೇ ಪುತ್ತನಗ ಅಲ್ಲ ಉದ್ದಕ್ಕೂ ಮಿಷನ್ ಇಲ್ಲ. ಹಾ.
ಎನ್ನ ಮೈತನ ಮಗಲ್ಲ ಮಗಕ್ಕಲ.
ಮೈತನ
ಮಗಕ್ಕಲ ಮಗಲಿಲ್ಲ.
ಮಗಲೆಗಲನ.
ಸತ್ಯ ಇಂಚ ಒಟ್ಟು ಮೊಬೈಲ್ ತಕ್ಕುವೇನಾ?
ಇರೇಂದಾದ ಬರಡುಂತೆ ಕಾಣ್ತೀರಾ ಅಂದೆ? ಹಾ ಹಾ ಹಾ. ಇಂದೆ ಇಂದೆ ಗಲಾಟೆ ಅಪ್ಪೆ ಮಗಲ್ಲ ಟೆಂಜ ಹೋಗ್ತಾನೆ ಅಲ್ಲ ದೀಪೊತ್ತಾರ ಕಾಣ ಬರ್ಪರ್ತ ಅಲ್ಲ ಇಲ್ಲ ಬರ್ನಾಗ ಅಲ್ಲ ಮಿಷಿನ್ಗಳ ಒಂಜೊಂಜಿ ಏಪ ಊದತಿ ಬತ್ತದಿ. ಹಾ ದಾದ ಆ ಅಲ್ಲ ಮಿಷಿನ್ ಆಲ್ ಪನ್ ಆಲ್ ಪನ್ ಆಲ್ ಪನ್ನೆನಿಗೆ ಏನು ಕೊತ್ತ ಕೊತ್ತ ಪನೊಂದುಲ್ಲ. ಅಲ್ ಈರು ಮಿಷಿನ್ ಪೊತ್ತಾದಿ ಪಲ ಪನೊಡು ಸುಲತಾಗ ಪೊಲ್ಲೆರ ಬರಡು ಸ್ವಾಮಿ ಸುಲತಾಗ ಪೊಲ್ಲೆರ ಬರಡು. ಅಮ್ಮ ಬಲ್ದಾತರ ಅದೇ ಅವು ಮೀದು ಹತ್ತನೆ ಆ ಮೀದು ಹತ್ತನೆ ಅತ್ತೆ ಎಂಚಿನ ಗೊತ್ತೇ ಗೊತ್ತೇ ಏ ಏ ಪಲ ಪನಡು ಅಮ್ಮ ಏ ಪಲ ಪನಡು. ದೇವ್ ಸ್ವಾಮಿ ಸುಲತಾಗ ಪೊಲ್ಲೆರ ಬರಡು ಸ್ವಾಮಿ ಸುಲತಾ ಪೊಲ್ಲೆರ ಬರಡು. ಆ ಮಿಷಿನ್ಗೆ ಊದು ಗೊತ್ತಾದು. ಇಂದಿ ಅವು ದೇವರಲ್ಲ ಮಿಷಿನ್ ಅವು ಇನಿ ಮಾತ್ರ ಪು- ಇನಿ ಮಾತ್ರ ಪೊತ್ತಾರೆ ಇಜ್ಜಿ. ಆ ಬೊಕೆ ಪಲ ಇಜ್ಜಿ ಇನಿ ಮಾತ್ರ ಆಯುಧ ಪೂಜೆಗೆ ಪೊತ್ತಾವನಿ. ಹಾ ಇರ ಮಗ ಮಲ್ಲ ಟೈಲಾರ ಬೊಕ ಏ ಪಲ ಬರಡು ಬರಡು ಅಂತ ಪೊತ್ತಾರೆ. ಹಾ ಸೀದಾ ಬೇರು.